ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ನಾನು Prashanth J, ಗಣಿತ ಶಿಕ್ಷಕ, ಶ್ರೀ ಸತ್ಯಸಾಯಿ ಲೋಕಸೇವಾ ಪ್ರೌಢಶಾಲೆ, Alike. ಹೆಚ್ಚಿನ ವಿದ್ಯಾರ್ಥಿಗಳಿಗೆ ಗಣಿತ ಎಂಬುದು ಒಂದು ಕಷ್ಟದ ವಿಷಯ ಎಂಬ ಒಂದು ತಪ್ಪು ಪರಿಕಲ್ಪನೆ ಇದೆ. ಈ ತಪ್ಪು ಪರಿಕಲ್ಪನೆ ಬರಲಿಕ್ಕೆ ಕಾರಣ ಏನು? ಆ ತಪ್ಪು ಪರಿಕಲ್ಪನೆ ಬರಲಿಕ್ಕೆ ಮೊದಲನೆಯ ಕಾರಣ ಏನಂತೇಳಿದರೆ, ನೀವು ಆ ವಿಷಯವನ್ನು ಇಷ್ಟಪಡದೇ ಇರುವಂಥದ್ದು. ನೀವು ಯಾವ ವಿಷಯವನ್ನು ಇಷ್ಟಪಡ್ತೀರೋ ಅದು ನಿಮಗೆ ಅತ್ಯಂತ ಸುಲಭವಾಗಿರುತ್ತದೆ. ಯಾವ ವಿಷಯವನ್ನು ನೀವು ದ್ವೇಷಿಸ್ತೀರೋ ಅಥವಾ ಕಷ್ಟ ಅಂತ ತಿಳ್ಕೊಂಡಿರ್ತೀರೋ ಅದು ನಿಮಗೆ ಮುಂದಕ್ಕೆ ಕಷ್ಟ ಅಂತ ಅನ್ನಿಸ್ತಾ ಹೋಗ್ತದೆ. ಗಣಿತದಷ್ಟು ಸುಲಭವಾದಂಥ ವಿಷಯ ಇನ್ನೊಂದಿಲ್ಲ. ಯಾಕೆಂತೇಳಿದರೆ, ಆ ಗಣಿತದ ಕೆಲವೊಂದು ಪರಿಕಲ್ಪನೆಗಳನ್ನು ನೀವು ಸರಿಯಾಗಿ ಅರ್ಥೈಸಿಕೊಂಡಲ್ಲಿ, ಸರಿಯಾಗಿ ಅರ್ಥ ಮಾಡಿಕೊಂಡು ಅಭ್ಯಾಸ ಮಾಡಿದಲ್ಲಿ ಗಣಿತ ನಿಮಗೆ ಅತ್ಯಂತ ಸುಲಭದ ವಿಷಯ ಆಗ್ತದೆ. ಅದನ್ನು ನೀವು ಇಷ್ಟಪಡ್ತೀರಿ. ಹಾಗಾದರೆ ನಾವು ಏನು ಮಾಡಬೇಕು? ಗಣಿತವನ್ನು ಇಷ್ಟಪಡಬೇಕಾದ್ರೆ ಅಥವಾ ಗಣಿತದ ಪರಿಕಲ್ಪನೆಗಳನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ನಾವು ಏನು ಮಾಡಬೇಕು? ಅದರ ಪರಿಕಲ್ಪನೆಗಳನ್ನು ಸರಿಯಾಗಿ ನಾವು ಏನು ಮಾಡಬೇಕು? ತಿಳ್ಕೊಳ್ಬೇಕು. ಆವಾಗ ನಾವೇನು ಮಾಡ್ಬೋದು? ಗಣಿತವನ್ನು ಇಷ್ಟಪಡ್ಬೋದು. ಸೊ ಹಾಗಾದರೆ ನಾವು ಏನು ಮಾಡೋದು ಈಗ? ಆ ಪರಿಕಲ್ಪನೆಗಳ ಬಗ್ಗೆ ಚರ್ಚಿಸೋಣ. ಗಣಿತದ ಮೂಲ ಕ್ರಿಯೆಗಳು. ಇಡೀ ಗಣಿತಶಾಸ್ತ್ರವೇ ನಾಲ್ಕು ಮೂಲಭೂತ ಕ್ರಿಯೆಗಳ ಮೇಲೆ ನಿಂತಿದೆ. ಅವುಗಳು ಯಾವುದೆಲ್ಲ? ನೀವು ಯಾವುದೇ ಗಣಿತಶಾಸ್ತ್ರಕ್ಕೆ ಹೋದರೂ ಕೂಡ ಆ ನಾಲ್ಕು ಮೂಲಭೂತ ಕ್ರಿಯೆಗಳು ನಮಗೆ ಬೇಕೇ ಬೇಕು. ಆ ನಾಲ್ಕು ಮೂಲಭೂತ ಕ್ರಿಯೆಗಳು ಯಾವುದೆಲ್ಲ? ಹಾಗಾದರೆ ಆ ನಾಲ್ಕು ಮೂಲಭೂತ ಕ್ರಿಯೆಗಳು ಯಾವುದೆಲ್ಲ? ಮೊದಲನೆಯದು ಸಂಕಲನ ಅಥವಾ ಕೂಡಿಸುವುದು. ಅದಕ್ಕೆ ಇನ್ನೊಂದು ಹೆಸರು ಏನಂತ ಹೇಳ್ತಾರೆ? ಕೂಡಿಸುವುದು ಅಂತ. ಎರಡನೇದು ವ್ಯವಕಲನ ಅಥವಾ ಕಳೆಯುವುದು. ಮೂರನೇದು ಗುಣಾಕಾರ ಅಥವಾ ಗುಣಿಸುವುದು. ನಾಲ್ಕನೇದು ಭಾಗಾಕಾರ ಅಥವಾ ಇನ್ನೊಂದು ಹೆಸರುಂಟು ಅದಕ್ಕೆ, ಭಾಗಾಹಾರ. ನೋಡಿ, ಇದು ನಾಲ್ಕು ಮೂಲಭೂತ ಕ್ರಿಯೆಗಳು. ಯಾವುದೆಲ್ಲ ನಾಲ್ಕು ಮೂಲಭೂತ ಕ್ರಿಯೆಗಳು? ಒಮ್ಮೆ ಯೋಚನೆ ಮಾಡಿ. ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ. ಈಗ ಗಮನಿಸಿಗ, ಸಂಕಲನ ಅಥವಾ ಕೂಡಿಸುವುದು ಎಂದರೇನು?
ಸಂಕಲನ ಅಂದರೆ ಎರಡು ಸಂಖ್ಯೆಗಳನ್ನು ಸೇರಿಸುವುದು, ಒಟ್ಟು ಸೇರಿಸುವುದು, ಅದನ್ನೇನಂತ ಕರೀತಾರೆ? ಸಂಕಲನ ಅಥವಾ ಕೂಡಿಸುವುದು. ಅಥವಾ ಎಣಿಕೆಯ ಸಂಖ್ಯೆಗಳ ಮುಂದುವರಿದ ಭಾಗ, ಅದು ಏನಾಗಿರ್ತದೆ? ಸಂಕಲನ. ನೋಡಿ, 1, 2, 3, 4 ಇದೇ ರೀತಿಯಾಗಿ ಮುಂದುವರಿತದೆ. ಇದು ಎಣಿಕೆಯ ಸಂಖ್ಯೆಗಳು. ನಮಗೆ ಎಣಿಕೆ ಮಾಡಲಿಕ್ಕೆ ಸಾಧ್ಯ ಉಂಟು. ಸೊ ಎಣಿಕೆಯ ಸಂಖ್ಯೆಗಳು, ಆ ಎಣಿಕೆಯ ಸಂಖ್ಯೆಗಳ ಮುಂದುವರಿದ ಭಾಗ ಅಥವಾ ಮುಂದುವರಿಯುವಂಥದ್ದು ಏನದು? ಅದು ಸಂಕಲನ ಆಗಿರ್ತದೆ. ಯಾಕೆಂತೇಳಿದರೆ ಈ ಒಂದಕ್ಕೆ ಇನ್ನು ಒಂದನ್ನು ಸೇರಿಸಿದಾಗ, ಒಂದಕ್ಕೆ ಒಂದನ್ನು ಸೇರಿಸಿದಾಗ ನೋಡಿ ಮುಂದಿನ ಸಂಖ್ಯೆ ಸಿಕ್ಕಿತು. ಈ 2 ಎಂಬ ಸಂಖ್ಯೆಗೆ ಒಂದನ್ನು ಸೇರಿಸಿದಾಗ ಮುಂದಿನ ಸಂಖ್ಯೆ ಸಿಕ್ಕಿತು. ಹಾಗಾದರೆ ಏನು? ಎಣಿಕೆಯ ಮುಂದುವರಿದ ಭಾಗ, ಅದನ್ನೇನಂತ ಕರೀತಾರೆ? ಸಂಕಲನ ಅಥವಾ ಕೂಡಿಸುವುದು ಅಂತ ಕರೀತಾರೆ. ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ ನೋಡಿ. 2 + 3 ಸಮ ಎಷ್ಟು? 2 ಪ್ಲಸ್ ಅಂದರೆ ಏನದು? ಕೂಡಿಸುವುದು. ಕೂಡಿಸುವುದಂದ್ರೆ ಅರ್ಥ ಏನು? ನೀವು ನೆನ್ಪಿಟ್ಕೊಳ್ಬೇಕಾದ್ದು ಏನಂತ ಹೇಳಿದ್ರೆ, ಕೂಡಿಸುವುದು ಅಂದರೆ ಒಟ್ಟು ಸೇರಿಸುವುದು ಅಥವಾ ಸೇರಿಸುವುದು ಅಂತ ಅರ್ಥ. ನೋಡಿ ಇಲ್ಲಿ 2 + 3, ಇದು ಸಂಕಲನದ ಚಿಹ್ನೆ. ನೋಡಿ, ಸಂಕಲನ ಅಥವಾ ಕೂಡಿಸುವುದು, ಅದರ ಚಿಹ್ನೆ ಯಾವುದು? ನೋಡಿ ಈ ರೀತಿಯಾಗಿ ಸೂಚಿಸ್ತಾರೆ, ಪ್ಲಸ್ ಅಥವಾ ಕೂಡಿಸುವುದು ಆ ಚಿಹ್ನೆ. ಈಗ 2 + 3, ಎರಡನ್ನು ಮೂರರ ಒಟ್ಟಿಗೆ ಸೇರಿಸಿ ಅಂದರೆ ನೋಡಿ 2, ಅದಕ್ಕೆ ಏನು ಮಾಡಬೇಕು ನಾವೀಗ? ಮೂರನ್ನು ಸೇರಿಸಬೇಕು. 1, 2, 3, ಮೂರನ್ನು ಸೇರಿಸಬೇಕು. ಆವಾಗ ಎಷ್ಟಾಯಿತು? 1, 2, 3, 4, 5. ಒಟ್ಟೆಷ್ಟಾಯಿತು? 5 ಆಯಿತು. ಈ 5ನ್ನು ಏನಂತ ಕರೀತಾರೆ? ಈ 5ನ್ನು ಮೊತ್ತ ಅಂತ ಕರೀತಾರೆ. ಇದು ಗಮನಿಸಬೇಕಾದ ಅಂಶ. ಇದನ್ನೇನಂತ ಕರೀತಾರೆ? ಸಂಕಲನ ಅಥವಾ ಕೂಡಿಸುವುದು. ಅರ್ಥ ಏನು ಸಂಕಲನ ಅಥವಾ ಕೂಡಿಸುವುದು ಅಂದರೆ? ಜಸ್ಟ್ ಒಟ್ಟು ಸೇರಿಸುವುದು ಅಥವಾ ಸೇರಿಸುವುದು. ನೋಡಿ, ಇದು ಸಂಕಲನದ ಚಿಹ್ನೆ. ಬಂದಂಥ ಉತ್ತರಕ್ಕೆ ಏನಂತ ಕರೀತಾರೆ? ಮೊತ್ತ ಅಂತ ಕರೀತಾರೆ. ನೆಕ್ಸ್ಟ್ ಎರಡನೇದು ಗಮನಿಸಿ, ವ್ಯವಕಲನ ಅಥವಾ ಕಳೆಯುವುದು. ವ್ಯವಕಲನ ಅಥವಾ ಕಳೆಯುವುದು. ಕಳೆಯುವುದು ಅಂದರೆ ಅರ್ಥ ಬೇರ್ಪಡಿಸುವುದು ಅಂತ ಅರ್ಥ. ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆಯನ್ನು ಬೇರ್ಪಡಿಸುವಂಥದ್ದು, ತೆಗೆಯುವಂಥದ್ದು, ಅದನ್ನೇನಂತ ಕರೀತಾರೆ? ಅದು ವ್ಯವಕಲನ ಅಥವಾ ಕಳೆಯುವುದು ಅಂತ ಅರ್ಥ. ನೋಡಿ, ಉದಾಹರಣೆಗೆ 5 - 4, ಇದು ಈ ಚಿಹ್ನೆ ವ್ಯವಕಲನದ ಚಿಹ್ನೆ ಅಥವಾ ಕಳೆಯುವುದರ ಚಿಹ್ನೆ, ಮೈನಸ್ ಅಥವಾ ಕಳೆ ಅಂತ ಅರ್ಥ. 5 - 4 ಉತ್ತರ ಎಷ್ಟು? ನೋಡಿ, ಇದರ ಅರ್ಥ ಏನಂತ ಹೇಳಿದ್ರೆ, 5ರಿಂದ ನೋಡಿ 5, 1, 2, 3, 4, 5, 5ರಿಂದ ಮೈನಸ್ ಅಂದರೆ ಬೇರ್ಪಡಿಸುವುದು. ಎಷ್ಟನ್ನು ಬೇರ್ಪಡಿಸಬೇಕೀಗ? 4ನ್ನು ಬೇರ್ಪಡಿಸಬೇಕು. 1, 2, 3, 4, 4ನ್ನು ಬೇರ್ಪಡಿಸಿದಾಗ ಎಷ್ಟು ಉಳಿತು? ಕೇವಲ 1 ಉಳಿತು. ನೋಡಿ, 5 - 4 ಸಮ 1. ಅರ್ಥ ಏನು? ವ್ಯವಕಲನ ಅಥವಾ ಕಳೆಯುವುದೊಂದು ಅರ್ಥ ಏನು?
ಬೇರ್ಪಡಿಸುವುದು ಅಂತ ಅರ್ಥ, ತೆಗೆಯುವುದು ಅಂತ ಅರ್ಥ. ಈ ಒಂದನ್ನು ಏನಂತ ಕರೀತಾರೆ? ಈ ಒಂದನ್ನು ವ್ಯತ್ಯಾಸ ಅಂತ ಕರೀತಾರೆ. ಇದು ಗಮನಿಸಬೇಕಾದ ಅಂಶ. ಎರಡು ಸಂಖ್ಯೆಗಳನ್ನು ಸೇರಿಸಿದಾಗ ಬಂದಂಥ ಉತ್ತರವನ್ನು ಮೊತ್ತ ಅಂತ ಕರೀತಾರೆ. ಅದೇ ಒಂದು ಸಂಖ್ಯೆಯಿಂದ ಇನ್ನೊಂದು ಸಂಖ್ಯೆಯನ್ನು ತೆಗೆದಾಗ, ಬೇರ್ಪಡಿಸಿದಾಗ ಬಂದ ಉತ್ತರಕ್ಕೆ ಏನಂತ ಹೆಸರು? ಅದಕ್ಕೆ ವ್ಯತ್ಯಾಸ ಅಂತ ಕರೀತಾರೆ. ನೋಡಿ, ಮೊದಲನೆಯದು ಸಂಕಲನ ಅಥವಾ ಕೂಡಿಸುವುದು, ಎರಡನೇದು ವ್ಯವಕಲನ ಅಥವಾ ಕಳೆಯುವುದು. ಇನ್ನು ಮುಂದಕ್ಕೆ ಗುಣಾಕಾರ ಅಥವಾ ಗುಣಿಸುವಂಥದ್ದು. ಗುಣಾಕಾರ ಅಥವಾ ಗುಣಿಸುವುದು ಎಂದರೇನು? ಒಂದು ಉದಾಹರಣೆ ಕೊಡ್ತಾ ಇದ್ದೇನೆ ನೋಡಿ. 2 ಕೂಡಿಸು 2 ಕೂಡಿಸು 2 ಕೂಡಿಸು, ಉತ್ತರ ಎಷ್ಟಾಯಿತು? ಎರಡಕ್ಕೆ ಎರಡನ್ನು ಸೇರಿಸಿ, ಕೂಡಿಸುವಂತ ಅರ್ಥ ಏನು? ಸೇರಿಸುವಂಥದ್ದು. ಎರಡಕ್ಕೆ ಎರಡನ್ನು ಸೇರಿಸಿದಾಗ 4, ನಾಲ್ಕಕ್ಕೆ ಎರಡನ್ನು ಸೇರಿಸಿದಾಗ 6, ಆರಕ್ಕೆ ಎರಡನ್ನು ಸೇರಿಸಿದಾಗ ಎಷ್ಟಾಯಿತು? 8 ಆಯಿತು. ಅಥವಾ ಇದನ್ನೇ ನಾವು ಸುಲಭದಲ್ಲಿ ಹೇಗೆ ಬರೀಬೋದು? ಈ ಎರಡನ್ನು ಎಷ್ಟು ಸಲ ಗುಣಿಸಿದ್ದೇವೆ? 1, 2, 3, 4. ಎರಡನ್ನು 4 ಸಲ ಗುಣಿಸಿದ್ದೇವೆ. ಸೊ 2 ಗುಣಿಸು 4, ಮಗ್ಗಿ ಗೊತ್ತಿರಬೇಕು. 2 ಗುಣಿಸು 4 ಅಂದರೆ ಎಷ್ಟಾಯಿತು? 8. ಅದೇ ರೀತಿಯಾಗಿ 5 ಪ್ಲಸ್ 5 ಪ್ಲಸ್ 5 ಅಥವಾ ಕೂಡಿಸು, 5 ಕೂಡಿಸು 5, ಐದನ್ನು ಐದಕ್ಕೆ ಸೇರಿಸಿ 10, 10ಕ್ಕೆ ಐದನ್ನು ಸೇರಿಸಿ ಎಷ್ಟಾಯಿತು? 15 ಆಯಿತು. ಇದನ್ನು ಸುಲಭದಲ್ಲಿ ಹೇಗೆ ಬರೀಬೋದು? ಐದನ್ನು ನೋಡಿ, ಐದನ್ನು ಎಷ್ಟು ಸಲ ಗುಣಿಸಿದ್ದೇವೆ? 1, 2, 3. ಸೊ 3 ಸಲ ಗುಣಿಸಿದ್ದೇವೆ. ಉತ್ತರ ಎಷ್ಟಾಯಿತು? 5 ಗುಣಿಸು 3 ಅಂದರೆ 15. ನೀವು ಗಮನಿಸಬೇಕಾದ ಅಂಶ ಏನಂತೇಳಿದರೆ, ಗುಣಾಕಾರ ಅಥವಾ ಗುಣಿಸುವುದು ಅಂದರೆ ಇದು ಶೀಘ್ರ ಮತ್ತು ಸುಲಭ ಸಂಕಲನ ಕ್ರಿಯೆಯಾಗಿದೆ. ಅತ್ಯಂತ ಶೀಘ್ರವಾಗಿ ನಾವೇನು ಮಾಡ್ಬೋದು? ಮೊತ್ತವನ್ನು ಕಂಡುಹಿಡಿಯಬಹುದು ಅಥವಾ ಗುಣಲಬ್ಧವನ್ನು ಕಂಡುಹಿಡಿಯಬಹುದು. ಶೀಘ್ರ ಮತ್ತು ಸುಲಭ ಸಂಕಲನ ಕ್ರಿಯೆಯನ್ನು ಏನಂತ ಕರೀತಾರೆ? ಅದನ್ನು ಗುಣಾಕಾರ ಅಥವಾ ಗುಣಿಸುವುದು ಅಂತ ಕರೀತಾರೆ. ನೋಡಿ, ಇದು ಗುಣಿಸುವುದರ ಚಿಹ್ನೆ, ಗುಣಾಕಾರದ ಚಿಹ್ನೆ. 2 ಇಂಟು 2 ಗುಣಿಸು 4, 2 ಗುಣಿಸು 4, 2 ಇಂಟು 4 ಅಂದರೆ ಎಷ್ಟಾಯಿತು? 8 ಆಯಿತು. ಈ ಉತ್ತರಕ್ಕೆ ಏನಂತ ಹೇಳ್ತಾರೆ? ಈ ಉತ್ತರಕ್ಕೆ ಗುಣಲಬ್ಧ ಅಂತ ಹೇಳ್ತಾರೆ. ನೋಡಿ, ಈ ಉತ್ತರಕ್ಕೆ ಏನಂತ ಕರೀತಾರೆ? ಗುಣಲಬ್ಧ ಅಂತ ಕರೀತಾರೆ. ಇದು ಮೂರನೇ ವಿಧ. ಯಾವುದು? ಮೊದಲನೇದು ಯಾವುದು? ಸಂಕಲನ ಅಥವಾ ಕೂಡಿಸುವುದು. ಎರಡನೇದು ವ್ಯವಕಲನ ಅಥವಾ ಕಳೆಯುವುದು. ಮೂರನೇದು ಗುಣಾಕಾರ ಅಥವಾ ಗುಣಿಸುವುದು. ಗುಣಾಕಾರ ಅಥವಾ ಗುಣಿಸುವುದು ಅಂದ್ರೆ ಏನು? ಶೀಘ್ರ ಮತ್ತು ಸುಲಭ ಸಂಕಲನ ಕ್ರಿಯೆ. ಅದನ್ನೇನಂತ ಕರೀತಾರೆ? ಗುಣಾಕಾರ ಅಂತ ಕರೀತಾರೆ. ಕೊನೆಯದಾಗಿ ಭಾಗಾಕಾರ. ಮೂಲಭೂತ ಕ್ರಿಯೆಗಳಲ್ಲಿ ನೋಡಿ, ಕೊನೆಯದಾಗಿ ಯಾವುದನ್ನು ನಾವೀಗ ನೋಡಬೇಕಾಗಿದೆ? ಭಾಗಾಕಾರವನ್ನು ನೋಡಬೇಕಾಗಿದೆ. ನೋಡಿ, ಭಾಗಾಕಾರ ಅಥವಾ ಭಾಗಿಸು, ಇದರ ಚಿಹ್ನೆ ನೋಡಿ ಈ ರೀತಿಯಾಗಿ ನಾವು ಚಿಹ್ನೆಯ ಮುಖಾಂತರ ತೋರಿಸಲಾಗ್ತದೆ. ಭಾಗಿಸು ಅಂದರೆ ಅರ್ಥ ಏನು? 10 ಭಾಗಿಸು 2. ನೋಡಿ, ಇದು ಚಿಹ್ನೆ, ಭಾಗಾಕಾರದ ಚಿಹ್ನೆ. ಇನ್ನೊಂದು ಗಮನಿಸಬೇಕಾದ ಅಂಶ ಏನಂತ ಹೇಳಿದ್ರೆ, ನೋಡಿ, ನಾವು ಭಾಗಿಸುವಾಗ ಈ ರೀತಿ ಕೂಡ ಹಾಕೊಳ್ಬೋದು. 10, ಇದು 2. ಇದರ ಅರ್ಥ ಏನಂತ ಹೇಳಿದ್ರೆ, 10ನ್ನು 2ರಿಂದ ಭಾಗಿಸಿ, 10ನ್ನು 2ರಿಂದ ಭಾಗಿಸಿ ಯಾವ ಸಂಖ್ಯೆಯನ್ನು ಭಾಗಾಕಾರ ಕ್ರಿಯೆಗೆ ಒಳಪಡಿಸಿದ್ದೇವೆಯೋ ಆ ಸಂಖ್ಯೆಯನ್ನು ಏನಂತ ಕರೀತಾರೆ? ಆ ಸಂಖ್ಯೆಯನ್ನು ಭಾಜ್ಯ ಅಂತ ಕರೀತಾರೆ. ಗಮನಿಸಿ, ಏನು ಭಾಜ್ಯ ಅಂದ್ರೇನು? ಯಾವ ಸಂಖ್ಯೆಯನ್ನು ಭಾಗಾಕಾರ ಕ್ರಿಯೆಗೆ ಒಳಪಡಿಸಿದ್ದೇವೆಯೋ ಆ ಸಂಖ್ಯೆಯನ್ನು ಏನಂತ ಕರೀತಾರೆ? ಭಾಜ್ಯ. ಈಗ ನಾವು ಏನು ಮಾಡ್ತಾ ಇದ್ದೇವೆ? 2ರಿಂದ ಭಾಗಿಸ್ತಾ ಇದ್ದೇವೆ. ಯಾವ ಸಂಖ್ಯೆಯಿಂದ ಭಾಗಿಸ್ತೇವೆಯೋ ಆ ಸಂಖ್ಯೆಯನ್ನು ಏನಂತ ಕರೀತಾರೆ? ಆ ಸಂಖ್ಯೆಯನ್ನು ಭಾಜಕ ಅಂತ ಕರೀತಾರೆ. ನೋಡಿ, ಭಾಜ್ಯ ಮತ್ತು ಭಾಜಕ. ಏನು ಭಾಜ್ಯ ಅಂದ್ರೇನು? ಯಾವ ಸಂಖ್ಯೆಯನ್ನು ಭಾಗಾಕಾರ ಕ್ರಿಯೆಗೆ ಒಳಪಡಿಸ್ತೇವೆಯೋ ಆ ಸಂಖ್ಯೆಯನ್ನು ಭಾಜ್ಯ ಅಂತ ಕರಿತೇವೆ. ಯಾವ ಸಂಖ್ಯೆಯಿಂದ ಭಾಗಿಸ್ತೇವೆ ಅದನ್ನು ಭಾಜಕ ಅಂತ ಕರಿತೇವೆ. ಇನ್ನೊಂದು ಗಮನಿಸಬೇಕಾದ ಅಂಶ ಏನಂತ ಹೇಳಿದ್ರೆ, ಭಾಜ್ಯವನ್ನು ಭಾಜಕದಿಂದ ಭಾಗಿಸಿದಾಗ ಬರುವ ಲಬ್ಧ ಅಥವಾ ಉತ್ತರ, ಬರುವ ಲಬ್ಧವನ್ನು ಏನಂತ ಕರೀತಾರೆ? ಅದನ್ನು ಭಾಗಲಬ್ಧ ಅಂತ ಕರೀತಾರೆ. ನೋಡಿ, ಈಗ 10ನ್ನು 2ರಿಂದ ಭಾಗಿಸಿ ಅಂದರೆ 2 ಮಗ್ಗಿ ಗೊತ್ತಿರಬೇಕು. ಸೊ 2 5, 2 5 ಸಲ ಅಥವಾ 2 ಐದ್ಲಿ 10. ಈಗ 10ರಿಂದ 10ನ್ನು ಕಳೆಯಿರಿ, ಶೇಷ ಎಷ್ಟಾಯಿತು? 0. ನಾನೇನು ಹೇಳಿದೆ? ಭಾಜ್ಯವನ್ನು ಭಾಜಕದಿಂದ ಭಾಗಿಸಿದಾಗ ಬರುವಂಥ ಲಬ್ಧ ಅಥವಾ ಉತ್ತರ ಅದನ್ನೇನಂತ ಕರೀತಾರೆ? ಅದನ್ನು ಭಾಗಲಬ್ಧ ಅಂತ ಕರೀತಾರೆ. ನೋಡಿ, ಇದು ಭಾಗಲಬ್ಧ. ಆಮೇಲೆ ಇದು ಒಂದು ಭಾಗಾಕಾರ ಕ್ರಿಯೆ. ಈ ಭಾಗಾಕಾರ ಕ್ರಿಯೆಯಲ್ಲಿ ಕೊನೆಗೆ ಬರುವಂಥ ಉತ್ತರ ಅಥವಾ ಕೊನೆಗೆ ಬರುವಂಥದ್ದನ್ನು ಏನಂತ ಕರೀತಾರೆ? ಅದನ್ನು ಶೇಷ ಅಂತ ಕರೀತಾರೆ. ಇದು ಶೇಷ. ಹಾಗಾದರೆ ಭಾಗಾಕಾರ ಕ್ರಿಯೆ ಅಂದರೆ ಏನಂತ ಕ್ಲಿಯರ್ ಆಯಿತು? ನೋಡಿ, ಭಾಗಾಕಾರ ಕ್ರಿಯೆಯಲ್ಲಿ ಭಾಜ್ಯ, ಭಾಜಕ, ಭಾಗಲಬ್ಧ, ಶೇಷ ಇದರ ಅರ್ಥ ಗೊತ್ತಿರಬೇಕು. ಯಾವ ಸಂಖ್ಯೆಯನ್ನು ಭಾಗಾಕಾರ ಕ್ರಿಯೆಗೆ ಒಳಪಡಿಸ್ತೇವೆಯೋ ಅದು ಭಾಜ್ಯ, ಯಾವ ಸಂಖ್ಯೆಯಿಂದ ಭಾಗಿಸ್ತೇವೆಯೋ ಅದು ಭಾಜಕ. ಭಾಜ್ಯವನ್ನು ಭಾಜಕದಿಂದ ಭಾಗಿಸಿದಾಗ ಬರುವಂಥ ಲಬ್ಧವನ್ನು ಅಥವಾ ಉತ್ತರವನ್ನು ಭಾಗಲಬ್ಧ ಅಂತ ಕರೀತಾರೆ. ಈ ಭಾಗಾಕಾರ ಕ್ರಿಯೆಯಲ್ಲಿ ಕೊನೆಗೆ ಉಳಿಯುವಂಥದ್ದನ್ನು ಶೇಷ ಅಂತ ಕರೀತಾರೆ. ಇದಿಷ್ಟು ಗಣಿತದ ಮೂಲಭೂತ ಕ್ರಿಯೆಗಳು. ಯಾವುದೆಲ್ಲ? ಸಂಕಲನ ಅಥವಾ ಕೂಡಿಸುವುದು, ವ್ಯವಕಲನ ಅಥವಾ ಕಳೆಯುವುದು, ಗುಣಾಕಾರ ಅಥವಾ ಗುಣಿಸುವುದು, ಕೊನೆಯದಾಗಿ ಭಾಗಾಕಾರ. ವಿದ್ಯಾರ್ಥಿಗಳೇ, ಇನ್ನು ಮುಂದಕ್ಕೆ ನೀವು ಗಮನ ಹರಿಸಬೇಕಾಗಿರುವಂಥದ್ದು ಚಿಹ್ನೆಗಳ ಪರಿಕಲ್ಪನೆ.
ನಿಮ್ಮ ಮುಂದಿನ ತರಗತಿಗೂ ಕೂಡ ಈ ಚಿಹ್ನೆಗಳ ಪರಿಕಲ್ಪನೆ ತುಂಬ ಅವಶ್ಯಕ. ಹಾಗಾದರೆ ನೀವೇನು ಮಾಡಬೇಕು? ಈ ಚಿಹ್ನೆಗಳ ಪರಿಕಲ್ಪನೆಯನ್ನು ಸರಿಯಾಗಿ ಕಲಿಬೇಕಾಗ್ತದೆ. ಮೊದಲಿಗೆ ಕೂಡಿಸುವಾಗ ಒಟ್ಟು ಮೂಲಭೂತ ಕ್ರಿಯೆಗಳು 4 ಉಂಟು: ಕೂಡಿಸುವುದು, ಕಳೆಯುವುದು, ಗುಣಿಸುವುದು, ಭಾಗಾಕಾರ. ಈ ರೀತಿ ಮೂಲಭೂತ ಕ್ರಿಯೆಗಳನ್ನು ಅಧ್ಯಯನ ಮಾಡುವಾಗ ನಾವು ಅದರ ಒಟ್ಟಿಗೆ ಯಾವುದನ್ನು ಕಲಿಬೇಕಾಗ್ತದೆ? ಚಿಹ್ನೆಯ ಪರಿಕಲ್ಪನೆಯನ್ನು ಕೂಡ ಕಲಿಬೇಕು. ಈಗ ನೋಡ್ಕೊಳ್ಳಿ, ಕೂಡಿಸುವಾಗ ಚಿಹ್ನೆಗಳು ಏನಾಗ್ತದೆ ಗಮನಿಸಿ. ಎರಡೂ ಸಂಖ್ಯೆಗಳು ಪ್ಲಸ್ ಚಿಹ್ನೆಯನ್ನು ಹೊಂದಿರ್ತದೆ. ನೋಡ್ಕೊಳ್ಳಿ, ಎರಡೂ ಸಂಖ್ಯೆಗಳು ಪ್ಲಸ್ ಚಿಹ್ನೆಯನ್ನು ಹೊಂದಿದ್ದಾಗ ಏನು ಮಾಡಬೇಕು? ಎರಡೂ ಸಂಖ್ಯೆಗಳು ಮೈನಸ್ ಚಿಹ್ನೆಯನ್ನು ಹೊಂದಿರ್ತದೆ. ಒಂದು ಪ್ಲಸ್ ಚಿಹ್ನೆ, ಇನ್ನೊಂದು ಮೈನಸ್ ಚಿಹ್ನೆಯನ್ನು ಹೊಂದಿರ್ತದೆ. ಅದೇ ರೀತಿಯಾಗಿ ಇನ್ನೊಂದು ಮೈನಸ್ ಚಿಹ್ನೆ, ಇನ್ನೊಂದು ಪ್ಲಸ್ ಚಿಹ್ನೆಯನ್ನು ಹೊಂದಿರ್ತದೆ. ಆವಾಗ ನಾವು ಏನು ಮಾಡಬೇಕು ಗಮನಿಸ್ಕೊಳ್ಳಿ. ಇದಕ್ಕೆ ಸಂಬಂಧಿಸಿರುವಂಥ ಕೆಲವೊಂದು ಉದಾಹರಣೆ ಕೊಡ್ತೇನೆ ಈಗ. 5 + 3 ಸಮ ಎಷ್ಟು? ನೋಡಿ, ಇದು ಪ್ಲಸ್ 5, ಇಲ್ಲಿ ಯಾವ ಚಿಹ್ನೆ ಇಲ್ಲ ಅಂತ ಹೇಳಿದ್ರೆ ಅರ್ಥ ಏನು? ಅಲ್ಲಿ ಪ್ಲಸ್ 5 ಅಂತ ಅರ್ಥ. ಪ್ಲಸ್ 5 ಕೂಡಿಸು ಪ್ಲಸ್ 3, ಕೂಡಿಸು ಅಂದ್ರೆ ಅರ್ಥ ಏನು? ಕೂಡಿಸು ಅಂದರೆ ಸೇರಿಸುವುದು, ಒಟ್ಟು ಸೇರಿಸುವುದು. 5ಕ್ಕೆ 3 ಸೇರಿಸಿ, 5ಕ್ಕೆ 3 ಸೇರಿಸಿ, ಸೇರಿಸಿದಾಗ ಎಷ್ಟಾಯಿತು? 8. ಚಿಹ್ನೆ ಯಾವುದು? ಪ್ಲಸ್. ಹಾಗಾದರೆ ಎರಡು ಪ್ಲಸ್ ಪ್ಲಸ್ ಚಿಹ್ನೆಗಳು ಬಂದಾಗ, ಎರಡು ಪ್ಲಸ್ ಪ್ಲಸ್ ಚಿಹ್ನೆಗಳು ಬಂದಾಗ ಏನು ಮಾಡಬೇಕು ನಾವು? ಕೂಡಿಸಬೇಕು. ಅದೇ ರೀತಿಯಾಗಿ ಈಗ ಎರಡು ಮೈನಸ್ ಚಿಹ್ನೆಗಳನ್ನು ಹೊಂದಿದೆ ನೋಡಿ, -5 ಪ್ಲಸ್ -3. ನೋಡಿ, ಇವಾಗ ನಾವೇನು ಮಾಡಬೇಕು? -5 ಪ್ಲಸ್ -3, ಎರಡು ಮೈನಸ್ ಚಿಹ್ನೆಗಳು ಹೊಂದಿದೆ. ಎರಡು ಮೈನಸ್ ಚಿಹ್ನೆಗಳನ್ನು ಹೊಂದಿದ್ದಾಗ ನೀವು ನೆನ್ಪಿಟ್ಕೊಳ್ಬೇಕಾದ ಅಂಶ ಏನಂತೇಳಿದ್ರೆ, ಒಂದೇ ರೀತಿಯ ಚಿಹ್ನೆಗಳು ಬಂದರೆ, ಇಲ್ಲಿ ಪ್ಲಸ್ ಪ್ಲಸ್ ಬಂದಿದೆ, ಇಲ್ಲಿ ಮೈನಸ್ ಮೈನಸ್ ಬಂದಿದೆ, ಒಂದೇ ರೀತಿಯ ಚಿಹ್ನೆಗಳು ಬಂದರೆ ಸಂಖ್ಯೆಗಳನ್ನು ನೇರವಾಗಿ ಏನು ಮಾಡಬೇಕು? ಕೂಡಿಸಬೇಕು. ನೋಡಿ, ಇಲ್ಲಿ ಏನು ಮಾಡಬೇಕು ನಾವೀಗ? ಸಂಖ್ಯೆಗಳನ್ನು ಕೂಡಿಸಿ. ಯಾವಾಗ? ಒಂದೇ ರೀತಿಯ ಚಿಹ್ನೆಗಳು ಬಂದಾಗ, ಪ್ಲಸ್ ಪ್ಲಸ್ ಬಂದಾಗ ಸಂಖ್ಯೆಗಳನ್ನು ಕೂಡಿಸಿ, ಮೈನಸ್ ಮೈನಸ್ ಬಂದಾಗ ಕೂಡ ಸಂಖ್ಯೆಗಳನ್ನು ಕೂಡಿಸಿ. ಆದರೆ ಚಿಹ್ನೆ ಯಾವುದು ಹಾಕ್ಕೊಳ್ಬೇಕು? ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಹಾಕೊಳ್ಳಿ. ಈಗ ಇಲ್ಲಿ ನೋಡ್ಕೊಳ್ಳಿ, -5 ಪ್ಲಸ್ ಇಂಟು -3, ಸಂಖ್ಯೆಗಳನ್ನು ಏನು ಮಾಡಬೇಕು? ಒಂದೇ ರೀತಿ ಚಿಹ್ನೆಗಳು ಬಂದಿದೆ, -5 -3, ಸಂಖ್ಯೆಗಳನ್ನು ಕೂಡಿಸಿ. 5ಕ್ಕೆ 3 ಸೇರಿಸಿ, 5ಕ್ಕೆ 3 ಸೇರಿಸಿದಾಗ ಏನಾಯಿತು? 8 ಆಯಿತು. ಇಲ್ಲಿರುವಂಥ ದೊಡ್ಡ ಸಂಖ್ಯೆಯ ಚಿಹ್ನೆ ಯಾವುದು? ಮೈನಸ್. ನೋಡಿ, -5 -3 ಬಂದಾಗ ಉತ್ತರ ಎಷ್ಟಾಯಿತು? -8.
ಮುಂದಕ್ಕೆ ಗಮನಿಸಿ, ಒಂದು ಪ್ಲಸ್ ಚಿಹ್ನೆ ಇನ್ನೊಂದು ಮೈನಸ್ ಚಿಹ್ನೆ ಹೊಂದಿರ್ತದೆ. ಒಂದು ಪ್ಲಸ್ ಒಂದು ಮೈನಸ್ ಚಿಹ್ನೆ ಹೊಂದಿದಾಗ ನಾವು ಕೂಡಿಸಿದಾಗ ಚಿಹ್ನೆ ಯಾವ್ದು ಹಾಕ್ಕೊಳ್ಬೇಕು? ಇಲ್ಲಿ ಗಮನಿಸಿ, ಈಗ ಪ್ಲಸ್ 5 ಪ್ಲಸ್ ಇಲ್ಲಿ ಮೈನಸ್ ಮೈನಸ್ 3. ಅವಾಗೇನಾಯಿತು? ಇಲ್ಲಿ ಪ್ಲಸ್ 5, ಇಲ್ಲಿ ಮೈನಸ್ 3, ವಿರುದ್ಧ ಚಿಹ್ನೆಯನ್ನು ಹೊಂದಿದೆ. ಇನ್ನೊಂದನ್ನು ಗಮನಿಸಿ, ಮೈನಸ್ 5 ಪ್ಲಸ್ ಪ್ಲಸ್ 3. ಈಗ ನಾವೇನು ಮಾಡ್ಬೇಕಂತ ಹೇಳಿದ್ರೆ, ನೀವು ನೆನ್ಪಿಟ್ಕೊಳ್ಬೇಕಾದ ಅಂಶ, ಒಂದೇ ರೀತಿಯ ಚಿಹ್ನೆಗಳು ಬಂದಾಗ ಸಂಖ್ಯೆಗಳನ್ನು ಕೂಡಿಸಬೇಕು. ವಿರುದ್ಧ ಚಿಹ್ನೆಗಳು ಅಥವಾ ಬೇರೆ ಬೇರೆ ಚಿಹ್ನೆಗಳು, ಇಲ್ಲಿ ಪ್ಲಸ್ ಮೈನಸ್ ಬಂದಿದೆ, ಇಲ್ಲಿ ಮೈನಸ್ ಪ್ಲಸ್ ಬಂದಿದೆ, ಬೇರೆ ಬೇರೆ ಚಿಹ್ನೆಗಳು ಬಂದಾಗ ಸಂಖ್ಯೆಗಳನ್ನು ಏನು ಮಾಡಿ? ಸಂಖ್ಯೆಗಳನ್ನು ಕಳೆಯಿರಿ, ಸಂಖ್ಯೆಗಳನ್ನು ಕಳೀರಿ. ಇದಿಷ್ಟನ್ನು ನೀವು ನೆನ್ಪಿಟ್ಕೊಳ್ಬೇಕಾದ ಅಂಶ. ಒಂದೇ ರೀತಿಯ ಚಿಹ್ನೆಗಳು ಬಂದಾಗ ಸಂಖ್ಯೆಗಳನ್ನು ಕೂಡಿಸಿ, ಬೇರೆ ಬೇರೆ ಚಿಹ್ನೆಗಳು ಬಂದಾಗ ಸಂಖ್ಯೆಗಳನ್ನು ಏನು ಮಾಡಿ? ಕಳೆಯಿರಿ. ಆವಾಗ ಏನಾಯ್ತು ಈಗ? I plus 5 plus minus 3. ನೋಡಿ, ಇಲ್ಲಿ ಬೇರೆ ಬೇರೆ ಚಿಹ್ನೆ, ಒಂದು ಪ್ಲಸ್ ಚಿಹ್ನೆ, ಒಂದು ಮೈನಸ್ ಚಿಹ್ನೆ. ಆವಾಗ ಏನು ಮಾಡಬೇಕು? ಸಂಖ್ಯೆಗಳನ್ನು ಕಳೀರಿ. 5ರಿಂದ 3ನ್ನು ಕಳೀರಿ. ಕಳೆಯುವುದರಿಂದ ಅರ್ಥ ಏನು? ಬೇರ್ಪಡಿಸಿ. 5ರಿಂದ 3ನ್ನು ಬೇರ್ಪಡಿಸಿ. ಉತ್ತರ ಎಷ್ಟಾಯಿತು? 2. ಚಿಹ್ನೆ ಯಾವ್ದು ಹಾಕ್ಕೊಳ್ಬೇಕು? ದೊಡ್ಡ ಸಂಖ್ಯೆ ಚಿಹ್ನೆ ಹಾಕ್ಕೊಳ್ಬೇಕು. ಇಲ್ಲಿರುವಂಥ ದೊಡ್ಡ ಸಂಖ್ಯೆ ಯಾವುದು? ಇಲ್ಲಿರುವಂಥ 5, ಅದರ ಚಿಹ್ನೆ ಪ್ಲಸ್, ಪ್ಲಸ್ 2. ಅದೇ ರೀತಿಯಾಗಿ ಮುಂದಕ್ಕೆ ಮೈನಸ್ 5 ಪ್ಲಸ್ ಪ್ಲಸ್ 3, ವಿರುದ್ಧ ಚಿಹ್ನೆಗಳನ್ನು ಹೊಂದಿದೆ. ಇಲ್ಲಿ ಮೈನಸ್, ಇಲ್ಲಿ ಪ್ಲಸ್. ವಿರುದ್ಧ ಚಿಹ್ನೆಯನ್ನು ಹೊಂದಿದ್ದಾಗ ಸಂಖ್ಯೆಗಳನ್ನು ಏನು ಮಾಡಬೇಕು? ಕಳೀರಿ. 5ರಿಂದ 3ನ್ನು ಬೇರ್ಪಡಿಸಿ. ಅವಾಗೇನಾಯಿತು? ಅದು 2. ಆದರೆ ಚಿಹ್ನೆ ಯಾವ್ದು ಹಾಕೊಳ್ಬೇಕು? ಒಂದು ಮೈನಸ್ ಚಿಹ್ನೆ, ಒಂದು ಪ್ಲಸ್ ಚಿಹ್ನೆ. ಆವಾಗ ನಾವೇನು ಹಾಕೊಳ್ಬೇಕು? ದೊಡ್ಡ ಸಂಖ್ಯೆ ಚಿಹ್ನೆ ಹಾಕೊಳ್ಬೇಕು. ದೊಡ್ಡ ಸಂಖ್ಯೆ ಚಿಹ್ನೆ ಯಾವುದುಂಟು ಇಲ್ಲಿ? ಮೈನಸ್ 5 ಪ್ಲಸ್ 3. ಸೊ ಉತ್ತರ ಎಷ್ಟಾಯಿತು? ಮೈನಸ್ 2. ಇದರಿಂದ ನಾವೇನು ತಿಳಿಬೋದು ನೋಡಿ, ಒಂದೇ ರೀತಿಯ ಚಿಹ್ನೆಗಳನ್ನು ಹೊಂದಿದ್ದಾಗ ಪ್ಲಸ್ ಪ್ಲಸ್ ಮೈನಸ್ ಮೈನಸ್ ಹೊಂದಿದ್ದಾಗ ಸಂಖ್ಯೆಗಳನ್ನು ಕೂಡಿಸಬೇಕು. ಬೇರೆ ಬೇರೆ ಚಿಹ್ನೆಗಳನ್ನು ಹೊಂದಿದ್ದಾಗ ಪ್ಲಸ್ ಮೈನಸ್ ಮೈನಸ್ ಪ್ಲಸ್ ಹೊಂದಿದ್ದಾಗ ಸಂಖ್ಯೆಗಳನ್ನು ಕಳಿಬೇಕು. ಇನ್ನೊಂದು ಗಮನಿಸಬೇಕಾದ ಅಂಶ ಏನಂತೇಳಿದ್ರೆ, ಯಾವತ್ತು ದೊಡ್ಡ ಸಂಖ್ಯೆಯ ಚಿಹ್ನೆಯನ್ನು ಹಾಕೊಳ್ಳಿ. ಈ ರೀತಿ ಮಾಡಿದಾಗ ನಿಮಗೆ ಕೂಡಿಸುವಾಗ ಯಾವುದೇ ರೀತಿಯ ಚಿಹ್ನೆಗಳ ಪರಿಕಲ್ಪನೆಯಲ್ಲಿ ಕನ್ಫ್ಯೂಷನ್ ಆಗುವಂಥ ಸಾಧ್ಯತೆಗಳು ಇಲ್ಲ. ಆದ್ದರಿಂದ ಪ್ಲಸ್ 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 ಮಾಡಿದಾಗ ಕೂಡಿಸಿ, ಮೈನಸ್ ಮತ್ತು ಮೈನಸ್ ಬಂದಾಗ ಕೂಡಿಸಿ, ಪ್ಲಸ್ ಮೈನಸ್ ಬಂದಾಗ ಕಳೆಯಿರಿ, ಮೈನಸ್ ಪ್ಲಸ್ ಬಂದಾಗ ಕಳೆಯಿರಿ, ಚಿಹ್ನೆ ಮಾತ್ರ ದೊಡ್ಡ ಸಂಖ್ಯೆಯ ಚಿಹ್ನೆಗಳನ್ನು ಹಾಕೊಳ್ಳಿ.
ಕೂಡಿಸುವಾಗ ಚಿಹ್ನೆಗಳ ಪರಿಕಲ್ಪನೆ, ಇದಕ್ಕೆ ಸಂಬಂಧಿಸಿರುವಂಥ ಕೆಲವೊಂದು ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ, ಗಮನಿಸಿ. ನಿಮಗೆ ಅತ್ಯಂತ ಸುಲಭವಾಗಿ ನೆನ್ಪಿಟ್ಕೊಳ್ಳುವಂಥದ್ದು, ನನ್ನ ಕಿಸೆಯಲ್ಲಿ ಇರುವಂಥ ಹಣ ಅದನ್ನು ಪ್ಲಸ್ ಅಂತ ಇಟ್ಕೊಳ್ಳುವ, ನಾನು ಇನ್ನೊಬ್ಬನಿಗೆ ಸಾಲ ಕೊಟ್ಟರೆ ಅದು ಮೈನಸ್ ಅಂತ ಇಟ್ಕೊಳ್ಳುವ. ಯೋಚಿಸಿ, ನನ್ನ ಕಿಸೆಯಲ್ಲಿರುವಂಥ ಹಣ ಅಥವಾ ನನ್ನಲ್ಲಿ ಇರುವಂಥ ಹಣ ಯಾವ ಚಿಹ್ನೆ? ಪ್ಲಸ್. ನಾನು ಇನ್ನೊಬ್ಬನಿಗೆ ಕೊಟ್ಟೆ, ಸಾಲ ಕೊಟ್ಟಿದ್ದೇನೆ, ಚಿಹ್ನೆ ಯಾವುದು? ಮೈನಸ್. ಇದಕ್ಕೆ ಅನುಗುಣವಾಗಿ, ಈ ಉದಾಹರಣೆಗೆ ಅನುಗುಣವಾಗಿ ಚಿಹ್ನೆಯ ಪರಿಕಲ್ಪನೆಗಳನ್ನು ಅತ್ಯಂತ ಸುಲಭವಾಗಿ ಅರ್ಥೈಸಿಕೊಳ್ಳಬಹುದು. ನೋಡಿ, ಈಗ ಉದಾಹರಣೆ 1, ಕೂಡಿಸಿ +5 ಮತ್ತು +3. ನಾವೇನು ಮಾಡಬೇಕೀಗ? +5 +3ರೊಟ್ಟಿಗೆ ಕೂಡಿಸಬೇಕು. ಚಿಹ್ನೆ ಪ್ಲಸ್, ಪ್ಲಸ್ ಅಂದ್ರೆ ಅರ್ಥ ಏನು? ನನ್ನ ಕಿಸೆಯಲ್ಲಿ 5 ರೂಪಾಯಿ ಹಣ ಉಂಟು. +3, ಮತ್ತೆ ನನ್ನ ಕಿಸೆಯಲ್ಲಿ 3 ರೂಪಾಯಿ ಹಣ ಉಂಟು. ಒಟ್ಟು ಎಷ್ಟು ರೂಪಾಯಿ ಹಣ ಆಯಿತು? 8 ರೂಪಾಯಿ ಹಣ ಆಯಿತು. ನೋಡಿ, 5 ಮತ್ತು 3 ಸೇರಿಸಿದಾಗ 8 ರೂಪಾಯಿ ಹಣ ಆಯಿತು. ಅದು ಏನು 8 ರೂಪಾಯಿ ನನ್ನ ಕಿಸೆಯಲ್ಲಿ ಉಂಟು. ಕಿಸೆಯಲ್ಲಿ ಇರುವಂಥ ಚಿಹ್ನೆ ಯಾವುದು? ಅದು ಪ್ಲಸ್. ನೋಡಿ, +8. ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೇನೆ. +5 +3, ಉತ್ತರ ಎಷ್ಟಾಯಿತು? +8. ನೋಡಿ, ಇಲ್ಲಿ ಗಮನಿಸಿ, ಎರಡೂ ಸಂಖ್ಯೆಗಳು ಪ್ಲಸ್ ಚಿಹ್ನೆಯನ್ನು ಹೊಂದಿದ್ದಾಗ ಸಂಖ್ಯೆಗಳನ್ನು ಕೂಡಿಸಬೇಕು, ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಹಾಕೊಳ್ಬೇಕು. +5 +3 ಕೂಡಿಸಿ ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಹಾಕಿದ್ದೇವೆ. ಸೊ ಆದ್ದರಿಂದ ನಮ್ಮಲ್ಲಿ ಇರುವ ಹಣ ಪ್ಲಸ್ ಚಿಹ್ನೆ, ಕೊಟ್ಟಿರುವಂಥದ್ದು ಮೈನಸ್ ಚಿಹ್ನೆ ಎಂದು ಪರಿಗಣಿಸಿ ನೀವೇನಾದರೂ ಲೆಕ್ಕ ಮಾಡಿದರೆ ನಿಮಗೆ ಪ್ಲಸ್ ಮತ್ತು ಮೈನಸ್ ಯಾವುದೇ ರೀತಿಯಲ್ಲಿ ತಪ್ಪಲಿಕ್ಕೆ ಸಾಧ್ಯ ಇಲ್ಲ. ಮುಂದಿನ ಉದಾಹರಣೆಯನ್ನು ಗಮನಿಸಿ. ಕೂಡಿಸಿ +5 ಮತ್ತು -3, +5 -3. ಅರ್ಥ ಏನು? +5 ನನ್ನ ಕಿಸೆಯಲ್ಲಿ, ಪ್ಲಸ್ ಅಂದರೆ ಕಿಸೆಯಲ್ಲಿ ಇರುವಂಥ ಹಣ ಎಷ್ಟು ರೂಪಾಯಿ ಉಂಟು? ನನ್ನ ಕಿಸೆಯಲ್ಲಿ 5 ರೂಪಾಯಿ ಉಂಟು. -3, ಮೈನಸ್ ಅಂದರೆ ಅರ್ಥ ಏನು? ನಾನು ಸಾಲ ಕೊಟ್ಟಿದ್ದೇನೆ. ನನ್ನ ಕಿಸೆಯಲ್ಲಿದ್ದಂಥ 5 ರೂಪಾಯಿಯಲ್ಲಿ 3 ರೂಪಾಯಿಯನ್ನು ಒಬ್ಬರಿಗೆ ಸಾಲ ಕೊಟ್ಟಿದ್ದೇನೆ. ಸಾಲ ಕೊಟ್ಟಾಗ ನನ್ನ ಕಿಸೆಯಲ್ಲಿ ಎಷ್ಟು ಉಳಿಯಿತು? ಯೋಚಿಸಿ. ನನ್ನ ಕಿಸೆಯಲ್ಲಿ ಮತ್ತೆ 2 ರೂಪಾಯಿ ಉಳಿಯಿತು. ಅರ್ಥ ಆಯಿತು? ನೋಡಿ, ಕಿಸೆಯಲ್ಲಿ 5 ರೂಪಾಯಿ ಇತ್ತು, ಮೈನಸ್ ಅಂದರೆ ಸಾಲ ಕೊಟ್ಟಿದ್ದೇನೆ 3 ರೂಪಾಯಿ. ಈಗ ಮತ್ತೆ ಎಷ್ಟು ಉಳಿಯಿತು? 2 ರೂಪಾಯಿ ಉಳಿಯಿತು. ನನ್ನ ಕಿಸೆಯಲ್ಲಿ ಉಳಿದಿದೆ ಚಿಹ್ನೆ ಯಾವುದು? ಪ್ಲಸ್. ನೋಡಿ, +5 -3 ಅಂದರೆ ಉತ್ತರ ಎಷ್ಟಾಯಿತು? +2. ಇದರ ಅರ್ಥ ಏನು? ನೋಡಿ, ಒಂದು ಸಂಖ್ಯೆ ಪ್ಲಸ್ ಚಿಹ್ನೆ, ಇನ್ನೊಂದು ಸಂಖ್ಯೆ ಮೈನಸ್ ಚಿಹ್ನೆ ಬಂದಾಗ ಸಂಖ್ಯೆಗಳನ್ನು ಕಳೆಯಿರಿ. ನೋಡಿ, ಸಂಖ್ಯೆಗಳನ್ನು ಕಳೆದಿದ್ದೇವೆ. ಚಿಹ್ನೆ ಯಾವುದು ಹಾಕಿದ್ದೇವೆ? ಚಿಹ್ನೆಯನ್ನು ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಹಾಕಿದ್ದೇವೆ. ಅರ್ಥ ಆಯಿತು ಅಂತ ತಿಳ್ಕೊಂಡಿದ್ದೇನೆ. ಮುಂದಿನ ಉದಾಹರಣೆಯನ್ನು ಗಮನಿಸಿ. ಕೂಡಿಸಿ -5 ಮತ್ತು +3. ನೋಡಿ, -5 +3, ಇದರ ಅರ್ಥ ಏನು? -5 ಮೈನಸ್ ಚಿಹ್ನೆ ಅರ್ಥ ಏನು? ನಾನು 5 ರೂಪಾಯಿ ಸಾಲದಲ್ಲಿದ್ದೇನೆ.
ಪ್ಲಸ್ 3, ನನ್ನ ಪಾಕೆಟಲ್ಲಿ 3 ರೂಪಾಯಿ ಇತ್ತು. ಅರ್ಥ ಏನು? -5, 5 ರೂಪಾಯಿ ಸಾಲದಲ್ಲಿದ್ದೇನೆ. ಪ್ಲಸ್ 3 ಅರ್ಥ ಏನು? ನನ್ನ ಪಾಕೆಟಲ್ಲಿ 3 ರೂಪಾಯಿ ಇತ್ತು. ಆವಾಗ ನಾನೇನು ಮಾಡ್ತೇನೆ? ಆ 3 ರೂಪಾಯಿಯನ್ನು ಸಾಲವನ್ನು ಕೊಡ್ತೇನೆ. ಮತ್ತೇನಾಯಿತು? 5 ರೂಪಾಯಿ ಸಾಲ ಇದ್ದದರಲ್ಲಿ 3 ರೂಪಾಯಿ ನಾನು ತೀರಿಸಿದರೆ ಎಷ್ಟು ಉಳಿಯಿತು? ಇನ್ನು ಬಾಕಿ ಸಾಲ ಇನ್ನು 2 ರೂಪಾಯಿ ಸಾಲ ಉಂಟು. ಸಾಲ ಅಂತ ಬಂದ ಚಿಹ್ನೆ ಯಾವುದು? ಮೈನಸ್. ಅರ್ಥ ಆಯಿತು ನೋಡಿ. -5, 5 ರೂಪಾಯಿ ಸಾಲ, ಪ್ಲಸ್ 3, 3 ರೂಪಾಯಿ ಕೊಟ್ಟೆ ಅವರಿಗೆ, ಮತ್ತೆ ಸಾಲ ಉಳಿದದ್ದು 2 ರೂಪಾಯಿ ಅಂದರೆ ಚಿಹ್ನೆ ಏನಾಯಿತು? ಮೈನಸ್. ನೋಡಿ ಇಲ್ಲಿ ಗಮನಿಸಿ, ಒಂದು ಮೈನಸ್ ಚಿಹ್ನೆ ಇನ್ನೊಂದು ಪ್ಲಸ್ ಚಿಹ್ನೆ ಬಂದಾಗ ಸಂಖ್ಯೆಗಳನ್ನು ಕಳೆಯಿರಿ. ನೋಡಿ, ಸಂಖ್ಯೆಗಳನ್ನು ಕಳೆದಿದ್ದೇವೆ. ಚಿಹ್ನೆ ಯಾವುದು ಹಾಕಿದ್ದೇವೆ? ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಹಾಕಿದ್ದೇವೆ. ಈ ಚಿಹ್ನೆಯ ಪರಿಕಲ್ಪನೆಯು ಅರ್ಥೈಸಿಕೊಳ್ಬೇಕಾದ್ರೆ ಕಿಸೆಯಲ್ಲಿರುವಂಥ ಹಣ ಪ್ಲಸ್ ಅಂತ ಪರಿಗಣಿಸಿ, ಕೊಟ್ಟಿರುವಂಥ ಸಾಲ ಮೈನಸ್ ಅಂತ ಪರಿಗಣಿಸಿ, ನಿಮಗೆ ಯಾವುದೇ ಕಾರಣಕ್ಕೂ ಚಿಹ್ನೆಗಳು ತಪ್ಪುವಂಥ ಸಾಧ್ಯತೆಗಳು ಇಲ್ಲ. ನೆಕ್ಸ್ಟ್ ಮುಂದಿನ ಉದಾಹರಣೆಯನ್ನು ಗಮನಿಸಿ. ಕೂಡಿಸಿ -5 ಮತ್ತು -3, -5 -3, -5 -3 ಅರ್ಥ ಏನು? -5 ಮೈನಸ್ ಅಂತ ಬಂದಾಗ ಸಾಲ, -3 ಇಲ್ಲಿ ಮೈನಸ್ ಅಂತ ಬಂದಾಗ ಸಾಲ. ಹಾಗಾದರೆ ನಾನು ಮೊದಲೇ 5 ರೂಪಾಯಿ ಸಾಲದಲ್ಲಿದ್ದೇನೆ, ಮತ್ತೆ -3, ಮತ್ತೆ 3 ರೂಪಾಯಿ ಸಾಲ ಆಯಿತು. ಒಟ್ಟು ಸಾಲ ಎಷ್ಟಾಯಿತು ಲೆಕ್ಕ ಮಾಡಿ. 5 ರೂಪಾಯಿ ಸಾಲದಲ್ಲಿದ್ದೇನೆ, ಮತ್ತೆ 3 ರೂಪಾಯಿ ಸಾಲದಲ್ಲಿದ್ದೇನೆ, ಒಟ್ಟು ಸಾಲ ಎಷ್ಟಾಯಿತು? ಒಟ್ಟು ಸಾಲ 8 ರೂಪಾಯಿ ಆಯಿತು. ಸಾಲ ಅಂತ ಬಂದರೆ ಚಿಹ್ನೆ ಯಾವುದು? ಸಾಲ ಅಂತ ಬಂದಾಗ ಚಿಹ್ನೆ ಮೈನಸ್. ಹಾಗಾದರೆ -5 -3 ಉತ್ತರ ಎಷ್ಟಾಯಿತು? -8. ನೋಡಿ ಈ ಚಿಹ್ನೆಯನ್ನು ಗಮನಿಸಿ. ಎರಡೂ ಸಂಖ್ಯೆಗಳು ಮೈನಸ್ ಚಿಹ್ನೆಯನ್ನು ಹೊಂದಿದ್ದಾಗ ಸಂಖ್ಯೆಗಳನ್ನು ಕೂಡಿಸಿ. ನೋಡಿ, ಸಂಖ್ಯೆಗಳನ್ನು ಕೂಡಿಸಿದ್ದೇವೆ, ಚಿಹ್ನೆ ಯಾವುದು ಹಾಕಿದ್ದೇವೆ? ಚಿಹ್ನೆ ದೊಡ್ಡ ಸಂಖ್ಯೆ ಚಿಹ್ನೆ ಹಾಕಿದ್ದೇವೆ. ಇದಿಷ್ಟು ಸಂಕಲನ ಮಾಡುವಾಗ ಅಥವಾ ಎರಡು ಸಂಖ್ಯೆಗಳನ್ನು ಸೇರಿಸುವಾಗ ಅಥವಾ ಎರಡು ಸಂಖ್ಯೆಗಳನ್ನು ಕೂಡಿಸುವಾಗ ನೀವು ಗಮನ ಇಟ್ಟುಕೊಳ್ಬೇಕಾದಂಥ ಚಿಹ್ನೆಯ ಪರಿಕಲ್ಪನೆ. ಇನ್ನೊಂದ್ಸಲ ಹೇಳ್ತಾ ಇದ್ದೇನೆ, ಎರಡೂ ಸಂಖ್ಯೆಗಳು ಒಂದೇ ರೀತಿಯ ಚಿಹ್ನೆಗಳನ್ನು ಹೊಂದಿದ್ದರೆ, ಎರಡೂ ಸಂಖ್ಯೆಗಳು ಒಂದೇ ರೀತಿಯ ಚಿಹ್ನೆಗಳನ್ನು ಹೊಂದಿದ್ದಾಗ ಸಂಖ್ಯೆಗಳನ್ನು ಏನು ಮಾಡಬೇಕು? ಕೂಡಿಸಬೇಕು. ನೋಡಿ, ಉದಾಹರಣೆ 1 ಮತ್ತು ಉದಾಹರಣೆ 4, ಎರಡೂ ಒಂದೇ ರೀತಿಯ ಚಿಹ್ನೆಗಳನ್ನು ಹೊಂದಿದೆ, ಸಂಖ್ಯೆಗಳನ್ನು ಕೂಡಿಸಿದ್ದೀರಿ, ಆದರೆ ಚಿಹ್ನೆ ಯಾವ್ದು ಹಾಕೊಳ್ಬೇಕು? ಚಿಹ್ನೆ ದೊಡ್ಡ ಸಂಖ್ಯೆ ಚಿಹ್ನೆ ಹಾಕಿ. ಪ್ಲಸ್ ಮತ್ತು ಮೈನಸ್, ಮೈನಸ್ ಮತ್ತು ಪ್ಲಸ್ ಎರಡೂ ಬೇರೆ ಬೇರೆ ಚಿಹ್ನೆಗಳನ್ನು ಹೊಂದಿದ್ದಾಗ ಸಂಖ್ಯೆಗಳನ್ನು ಏನು ಮಾಡಬೇಕು? ಕಳೀಬೇಕು. ನೋಡಿ ಇಲ್ಲಿ ಉದಾಹರಣೆ 2 ಮತ್ತು ಉದಾಹರಣೆ 3, ವಿರುದ್ಧ ಚಿಹ್ನೆಗಳು ಬೇರೆ ಬೇರೆ ಚಿಹ್ನೆಗಳನ್ನು ಹೊಂದಿದೆ, ಸಂಖ್ಯೆಗಳನ್ನು ಏನು ಮಾಡಬೇಕು? ಕಳೀರಿ. ಆದರೆ ಚಿಹ್ನೆ ಯಾವ್ದು ಹಾಕೊಳ್ಬೇಕು? ದೊಡ್ಡ ಸಂಖ್ಯೆ ಚಿಹ್ನೆ ಹಾಕೊಳ್ಳಿ. ಈ ರೀತಿ ಮಾಡಿದಾಗ ನಿಮಗೆ ಚಿಹ್ನೆಗಳ ಪರಿಕಲ್ಪನೆ ತಪ್ಪಲಿಕ್ಕೆ ಸಾಧ್ಯ ಇಲ್ಲ. ಸೊ ಪ್ಲಸ್ ಪ್ಲಸ್ ಬಂದಾಗ ಕೂಡಿಸಿ, ಮೈನಸ್ ಮೈನಸ್ ಬಂದಾಗ ಕೂಡಿಸಿ, ದೊಡ್ಡ ಸಂಖ್ಯೆ ಚಿಹ್ನೆ ಹಾಕೊಳ್ಳಿ. ಪ್ಲಸ್ ಮೈನಸ್ ಬಂದಾಗ ಸಂಖ್ಯೆಗಳನ್ನು ಕಳೀರಿ, ಮೈನಸ್ ಪ್ಲಸ್ ಬಂದಾಗ ಸಂಖ್ಯೆಗಳನ್ನು ಕಳೀರಿ, ದೊಡ್ಡ ಸಂಖ್ಯೆ ಚಿಹ್ನೆಯನ್ನು ಹಾಕೊಳ್ಳಿ. ಸೊ ಇದಿಷ್ಟು ಸಂಕಲನಕ್ಕೆ ಸಂಬಂಧಿಸಿರುವಂಥ ಚಿಹ್ನೆಯ ಪರಿಕಲ್ಪನೆಗಳು. ವಿದ್ಯಾರ್ಥಿಗಳೇ, ಇದೇ ರೀತಿಯ ಚಿಹ್ನೆಯ ಪರಿಕಲ್ಪನೆಗಳಿಗೆ ಸಂಬಂಧಿಸಿರುವಂಥ ಲೆಕ್ಕಗಳನ್ನು ಅಭ್ಯಾಸ ಮಾಡಿ.
ಇಂದಿನ ಅವಧಿಯನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಎಲ್ರಿಗೂ ವಂದನೆಗಳು.